ನಮಸ್ಕಾರ. ಸದಾ ಕೋಮುದ್ವೇಷ ಭಾಷಣಗಳ ಮೂಲಕನೇ ಹೆಸರುವಾಸಿಯಾಗಿರೋ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಇನ್ನೂ ಕೂಡ ತಮ್ಮ ಹಳೆಯ ಚಾಳಿಯನ್ನೇ ಮುಂದುವರಿಸಿದ್ದಾರೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆಸರುವಾಸಿಯಾಗಿರೋ ಇವರು ತಮ್ಮನ್ನ ತಾವು ಹಿಂದೂ ಹುಲಿ, ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ತಾರೆ. ವಿಜಯಪುರ ಕ್ಷೇತ್ರದಲ್ಲಿ ಶಾಸಕರಾಗಿ ಇವರು ಜನರ ಸೇವೆಗಾಗಿ ತಮ್ಮ ಸಮಯವನ್ನ ಕಳೆಯೋದ್ರ ಬದಲಾಗಿ ಸದಾ ಧರ್ಮಗಳ ಮಧ್ಯೆ ಸಂಘರ್ಷವನ್ನ ಹುಟ್ಟಿ ಹಾಕೋ ಕೆಲಸದಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಯತ್ನಾಳ್ ತಮ್ಮ ರಾಜಕೀಯ ಮೊದಲಾರ್ಧ ಮುಸ್ಲಿಂ ಸಮುದಾಯದ ಜೊತೆಗೆ ಬಕ್ರೀದ್, ರಂಜಾನ್ ಹಬ್ಬವನ್ನ ಆಚರಣೆ ಮಾಡಿ ಮುಸ್ಲಿಮರ ಜೊತೆಗೆ ಸೇರಿ ಕೂತು ಬಿರಿಯಾನಿ ಊಟವನ್ನು ಕೂಡ ಮಾಡಿದ್ದಾರೆ. BJP ಸೇರಿದ ಬಳಿಕ ತಾನು ಹಿಂದೂ ಹುಲಿ ಅಂತ ಹೇಳ್ಕೊಳ್ತಾ ಇದ್ದಾರೆ. BJP ಸೇರಿದ ಬಳಿಕ ಮುಸ್ಲಿಂ ವಿರುದ್ಧ ದ್ವೇಷ ಭಾಷಣ ಮಾಡೋದು, ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡೋ ಮೂಲಕ ವಿವಾದವನ್ನ ಸೃಷ್ಟಿ ಮಾಡುವಲ್ಲಿ ಯತ್ನಾಳ್ ಅವರು ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಈಗಲೂ ಕೂಡ ಆ ಚಾಳಿಯನ್ನ ಮುಂದುವರಿಸಿದ್ದಾರೆ. ಸಾಲದಕ್ಕೆ ಅಂತ ಸ್ವತಃ ತಮ್ಮದೇ ಪಕ್ಷದ ನಾಯಕರ ವಿರುದ್ಧನೂ ಕೂಡ ವಾಗ್ದಾಳಿ ಮಾಡೋದನ್ನ ಮೈಗೂಡಿಸ್ಕೊಂಡಿದ್ರು. BJP ಯಲ್ಲಿ ತಮ್ಮದೇ ಒಂದು ಬಣವನ್ನ ರಚನೆ ಮಾಡ್ಕೊಂಡಿದ್ರು. ಆ ಬಣಕ್ಕೆ ಇವರೇ ಬಹಿರಂಗ ನಾಯಕನಾಗಿ ಗುರುತಿಸ್ಕೊಂಡಿದ್ರು. ಆದ್ರೆ ಈಗ BJP ಪಕ್ಷದಿಂದ ಆರು ವರ್ಷಗಳ ಕಾಲ ಯತ್ನಾಳ್ ಅವರು ಉಚ್ಚಾಟನೆಯಾಗಿದ್ದಾರೆ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಹೋಗಿ ಎಷ್ಟೇ ಸರ್ಕಸ್ ಮಾಡಿದ್ರು ಕೂಡ ಕೊನೆಗೆ ಯತ್ನಾಳ್ ಅವರೇ ಉಚ್ಚಾಟನೆಯಾಗಿ ಅವರಿಗೆ ಮುಖಭಂಗವೂ ಕೂಡ ಆಗಿದೆ. ಇನ್ನು ಯತ್ನಾಳ್ ತಮ್ಮ ರಾಜಕೀಯ ಪೂರ್ಣ ಅವಧಿಯನ್ನ ಸೌಹಾರ್ದತೆ, ಸಮಾನತೆ, ಏಕತೆ ಇವುಗಳಿಗೆ ಮೀಸಲಾಗಿಡೋದ್ರ ಬದಲಾಗಿ ರಾಜಕೀಯದಲ್ಲಿ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಮುಸ್ಲಿಂ ಸಮುದಾಯದ ಪರವಾಗಿ ಇದ್ದ ವ್ಯಕ್ತಿಯೇ ಇದೀಗ ಹಿಂದುತ್ವ ಹೆಸರು ಹೇಳ್ಕೊಂಡು ಸಮುದಾಯಗಳ ಮೇಲೆ ಎತ್ತಿ ಕಟ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಹಿಂದುತ್ವ ಅನ್ನೋದನ್ನ ತಮ್ಮ ರಾಜಕೀಯ ದಾಳವಾಗಿ ಯತ್ನಾಳ್ ಮಾಡ್ಕೊಂಡಿದ್ದಾರೆ. ದ್ವೇಷ ರಾಜಕಾರಣಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಮುಸ್ಲಿಂ ಸಮುದಾಯದ ಮೇಲೆ ಹಿಂದೂಗಳನ್ನ ಎತ್ತಿಕಟ್ಟು ಹಲವಾರು ಭಾಷಣಗಳನ್ನ ಯತ್ನಾಳ್ ಅವರು ಮಾಡಿದ್ದಾರೆ. ಈ ಹಿಂದೆ ಒಂದು ವೇದಿಕೆಯಲ್ಲಿ ಮಾತನಾಡಿದ ಯತ್ನಾಳ್ ಅವರು, ನನ್ನ ಹಿಂದೆ ಮುಂದೆ ಯಾವುದೇ ಬೂರ್ಕಾದವರು ಓಡಾಡಬಾರ್ದು, ಅವ್ರು ಯಾರು ಅಂದ್ರೆ ಸಾಬ್ರು, ಯಾರು ಕೂಡ ಇವರು ನನ್ನ ಬಳಿ ಸುಳಿಲೇಬಾರ್ದು ಅಂತ ಹೇಳ್ತಾರೆ.
ಯಾರ್ರೀ ನನ್ ನನಗೆ ಹಾಕೋದವ್ರು ಯಾರು? ಬಿಜಾಪುರ್ನಾಗ ಹೋಟ ಸಾಬ್ರಿಗೆ ನಾ ಬ್ಯಾಡೆ ಅಂತ ಹೇಳಿದ್ದೆ ಮೊದಲ. ನಮ್ಮವ್ರಿಗೆ ಎಲ್ಲರಿಗೂ ತಾಕೀತು ಮಾಡಿದ್ದೆ. ನನ್ನ ಆಫೀಸಿಗೆ ನಾನು ಹಿಂದ ಮುಂದ ಎಲ್ಲರೇ ಟೊಪ್ಗಿಯವರು ಬುರ್ಕಾದವ್ರು ಬಂದು ನಿಂದಿರಬಾರ್ದು ಅಂತ ಹೇಳಿ. ಹಾ.
ಒಬ್ಬ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿರೋ ಇವರು ಜನರಿಗೋಸ್ಕರ ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದವ್ರೆ. ಇದೀಗ ಧರ್ಮದ ಮಧ್ಯೆ ಕಿಡಿನ ಹಚ್ತಾ ಇದ್ದಾರೆ. ಮುಸ್ಲಿಮರು ಇವರು ಹಿಂದೆ ಮುಂದೆ ಸುಳಿಬಾರ್ದು ಅಂತ ಹೇಳ್ತಾರೆ. ಹಾಗಿದ್ರೆ ಇವರು ರಾಜೀನಾಮೆನ ನೀಡಿ ತಮ್ಮ ಮನೇಲಿ ಹೋಗಿ ಕುಳಿತುಕೋಬಹುದು. ಇವರಿಗೆ ಯಾರು ಆಡಳಿತವನ್ನ ನಡೆಸಿ ಅಂತ ಹೇಳಿದ್ದು? ಯತ್ನಾಳ್ ಇಲ್ಲಿವರೆಗೂ ಮುಸ್ಲಿಂ ಸಮುದಾಯದ ಮೇಲೆ ಹರಿಹಾಯ್ದು ಮಾತಾಡಿರೋ ವಿಡಿಯೋಗಳು ನಂಬಳಿದಾವೆ, ಇಲ್ಲಿದೆ ನೋಡಿ.
ಸುಲ್ತಾನ್ ಒಬ್ಬ ಹಣ ಸೊಡೆ ಮಗ.
ಔರಂಗಜೇಬ ಒಬ್ಬ ಹರಾಮ್ಕೋರ್ ಸೊಳೆ ಮಗ.
ನಾನು ಕೇಳಿದ್ರೆ ಮದ್ರಾಸಾಗಳನ್ನು ಸಹ ಕರ್ನಾಟಕದಲ್ಲಿ ಬಂದ್ ಮಾಡಬೇಕು, ಉರ್ದು ಶಾಲೆಗಳನ್ನು ಬಂದ್ ಮಾಡಬೇಕು. ಕಲೀಲಿದ್ರೆ ಕನ್ನಡ ಕಲೀರಿ, ಇಲ್ಲಾಂದ್ರೆ ನೀವು ಪಾಕಿಸ್ತಾನಕ್ಕೆ ಹೋಗ್ರಿ. ಇಲ್ಲಿ ಇಲ್ಲೇನು ಕೆಲಸ ಇದೆ ನಿಮಗೆ? ಉರ್ದು ಬೇಕು, ನಮಗೆ ಹಿಜಾಬ್ ಬೇಕು, ನಮಗೆ ಎಲ್ಲ ರೀತಿಯ ಇಸ್ಲಾಂ ಧರ್ಮದ ಇದು ಬೇಕಂದ್ರೆ ನಿಮ್ಗೆ ಪಾಕಿಸ್ತಾನ ಅವಾಗೆ ಪೂಜ್ಯ ಮಹಾತ್ಮ ಗಾಂಧೀಜಿಯವರು ನಿಮ್ಗೆ ಕೊಟ್ಟಿದ್ದಾರೆ, ಅಲ್ಲಿ ಹೋಗ್ರಿ.
ಎರಡೇ ಆಪ್ಷನ್ ಇವು. ಒಂದು ಬಸವಣ್ಣವ್ರಂಗ ಹೋಗಿ ಹೊಳೆಗೆ ಜಿಗಿಬೇಕು, ಇಲ್ಕಂದ್ರ ಆಗ್ಬೇಕಾಗತ್ತೆ. ಎರಡೇ ಆಪ್ಷನ್.
ಇಷ್ಟೆಲ್ಲ ಹಿಂದುತ್ವದ ಬಗ್ಗೆ ಮಾತನಾಡೋ ಯತ್ನಾಳ್, ಬೇರೆ ಸಮುದಾಯದ ಯುವಕರನ್ನ ಎತ್ತಿ ಕಟ್ಟೋ ಯತ್ನಾಳ್ ತಮ್ಮ ಮಕ್ಕಳನ್ನ ಈ ಹಿಂದುತ್ವ ಪ್ರಚಾರಕ್ಕೆ ಯಾಕೆ ಮುನ್ನೆಲೆಗೆ ತರ್ತಾ ಇಲ್ಲ? ಆದ್ರೆ ವಿಜಯಪುರದಲ್ಲಿ ಶಿಕ್ಷಣ ಸಂಸ್ಥೆಗಳು, ಕಲಬುರಗಿಯಲ್ಲಿ ಸಕ್ಕರೆ ಕಾರ್ಖಾನೆ ಹೊಂದಿರೋ ಯತ್ನಾಳ್ BJP ಯಲ್ಲಿ ಎತ್ತರದ ಸ್ಥಾನಗಳಿಗೆ ಬೆಳಿಬೇಕು, ಉನ್ನತ ಹುದ್ದೆಗಳನ್ನ ಪಡಿಬೇಕು ಅಂತ ಹವನಿಸ್ತಾ ರಾಜಕೀಯ ಪಡಸಾಲೆಯಲ್ಲಿ ಮುಸ್ಲಿಮರ ವಿರುದ್ಧ ಕೋಮುದ್ವೇಷ ಬಿತ್ತುತ್ತಾನೆ ರಾಜಕೀಯವಾಗಿ ಮುನ್ನೆಲೆಗೆ ಬರ್ತಾ ಇದ್ದಾರೆ. ಸದ್ಯ ಪಂಚಮಸಾಲಿ ಸಮುದಾಯದ ಪ್ರಮುಖ ನಾಯಕನಾಗಿ ಕೂಡ ಯತ್ನಾಳ್ ಗುರುತಿಸ್ಕೊಂಡಿದ್ದಾರೆ. ಈ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಎಲ್ಲಾ ಧರ್ಮದವರು ಕೂಡ ಒಂದಾಗಿ ಬಾಳ್ತಾರೋ ಈ ದೇಶದಲ್ಲಿ ಯತ್ನಾಳ್ನಂತಹ ರಾಜಕೀಯ ವ್ಯಕ್ತಿ ತನ್ನ ರಾಜಕೀಯ ಸ್ವಾರ್ಥಕ್ಕೋಸ್ಕರ ಮನೆ ಒಡೆಯೋ ಕೆಲಸ, ಕೀಳು ಭಾಷೆಯನ್ನ ಬಳಸೋ ಕೆಲಸ ಮಾಡ್ತಾ ಇದ್ದಾರೆ. ಮತಾಂಧತೆಯಲ್ಲಿ ಬಿದ್ದು ಹೊರಳಾಡ್ತಾ ಇರೋ ಈ ಯತ್ನಾಳ್ ಮಾತೆತ್ತಿದ್ರೆ ಸಾಕು ಮುಸ್ಲಿಂ ಸಮುದಾಯದವರ ಮೇಲೆ ಹಿಂದೂ ಯುವಕರನ್ನ ಎತ್ತಿ ಕಟ್ಟೋ ಭಾಷಣವನ್ನ ಮಾಡ್ತಾ ಇರ್ತಾರೆ. ಬಾಯಿ ತೆಗೆದ್ರೆ ಸಾಕು ಪಾಕಿಸ್ತಾನ ಪಾಕಿಸ್ತಾನ ಅಂತ ಯತ್ನಾಳ್ ಅವರೇ ಹೇಳ್ತಾರೆ. ಒಟ್ನಲ್ಲಿ ಯತ್ನಾಳ್ ಟಾರ್ಗೆಟ್ ಆಗಿರೋದು ಮುಸ್ಲಿಂ ಸಮುದಾಯ. ಅದು ಕೂಡ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಈ ಮುಸ್ಲಿಂ ಸಮುದಾಯವನ್ನ ಯತ್ನಾಳ್ ಅವರು ಬಹಿರಂಗವಾಗಿಯೇ ಟೀಕೆ ಮಾಡ್ತಾ ಇದ್ದಾರೆ. ಈ ಹಿಂದೆ ಮಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಯತ್ನಾಳ್ ನಾಲಿಗೆಯನ್ನ ಹರಿಬಿಟ್ಟು ಮಾತಾಡಿದ್ರು. ಯತ್ನಾಳ್ ಅವರ ವಿರುದ್ಧ ವಿಜಯಪುರದಲ್ಲಿ ಪ್ರತಿಭಟನೆ ಕೂಡ ನಡೆದಿತ್ತು. ಎಲುಬಿಲ್ಲದ ನಾಲಿಗೆ ಅಂತ ಸಿಕ್ ಸಿಕ್ ಹಾಗೇನೆ ಇನ್ನೊಬ್ಬರ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಅರ್ಥ ಇದೆಯಾ? ಜನಪ್ರತಿನಿಧಿಯಾಗಿರೋರ ನಾಲಿಗೆ ಮೇಲೆ ಹಿಡ್ತಾ ಇಟ್ಕೊಂಡು ಮಾತಾಡ್ಬೇಕು. ಇದನ್ನ ಮಾಡದ ಯತ್ನಾಳ್ ತಾನೇನೇ ಮಾಡಿದ್ರು ಸರಿ ಅನ್ನೋ ಹುಂಬತನದಿಂದಾನೇ ಮುಂದುವರಿತಾ ಇದ್ದಾರೆ. ನಾಲಿಗೆಯನ್ನ ಯದ್ವಾ ತದ್ವಾ ಹರಿಬಿಡ್ತಾ ಇದ್ದಾರೆ. ಇದೀಗ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಪೋಸ್ಟ್ ಅನ್ನ ಮಾಡಿರೋ ಯತ್ನಾಳ್ ಏನ್ ಹೇಳಿದ್ದಾರೆ ನೀವೇ ನೋಡಿ. ಈ ಪೋಸ್ಟ್ ಅಲ್ಲಿ ಏನಿದೆ ಅಂತ. ಮತ್ತೆ ಹುಟ್ಟಿ ಬಾ, ಮತ್ತೊಮ್ಮೆ ಬಲಿಯಾಗೋದಕ್ಕೆ ಅಲ್ಲ, ನಾನು ಮುಖ್ಯಮಂತ್ರಿ ಆಗಿದ್ರೆ ನಿನ್ನ ಬಲಿದಾನದ ಪ್ರತೀಕಾರ ನೋಡೋದಕ್ಕೆ. ನಿಜಕ್ಕೂ ಒಬ್ಬ ಜನಪ್ರತಿನಿಧಿ ಆಗಿರೋರು ಈ ರೀತಿ ಒಂದು ಸಂದೇಶವನ್ನ ಸಮಾಜಕ್ಕೆ ನೀಡೋದು ಸಾಧ್ಯನಾ? ಯಾರಾದ್ರೂ ಈ ಕೆಲಸ ಮಾಡ್ತಾರಾ? ಈ ಪ್ರಶ್ನೆಯನ್ನ ನಮ್ಗೆ ನಾವೇ ಹಾಕೊಂಡ್ರೆ ಹೌದು, ಇಂತಹ ಕೆಲಸವನ್ನ ಯತ್ನಾಳ್ ಮಾಡ್ತಾರೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಇಲ್ಲಿವರೆಗೂ ಯತ್ನಾಳ್ ಮಾತಾಡಿರೋ ಭಾಷೆಗಳೇ ಅಂಥವು, ಬಳಸಿರೋ ಪದಗಳೇ ಅಂಥವು. ಯಾಕಂದ್ರೆ ಯಾವಾಗ್ಲೂ ಯತ್ನಾಳ್ ಅವರು ಒಂದು ಸಮುದಾಯವನ್ನ ಕೇಂದ್ರೀಕರಿಸಿ ಮಾತಾಡ್ತಾರೆ, ಅವ್ರ ಮೇಲೆ ಹರಿಹಾಯ್ದು ಬೀಳ್ತಾರೆ. ಇನ್ನು ಯತ್ನಾಳ್ ಅವರು ಮಾಡಿರೋ ಈ ಪೋಸ್ಟ್ಗೆ ಸಂಬಂಧಿಸಿದಂತೆ ಕೊಲೆಯಾಗಿರೋದು ಹುತಾತ್ಮ ಅಲ್ಲ, ಒಬ್ಬ ರೌಡಿ ಶೀಟರ್. ಆತನು ಕೂಡ ಹಲವು ಜನರ ಸಾವಿಗೆ ಕಾರಣನಾಗಿದ್ದಾನೆ. ಆತನ ವಿರುದ್ಧ ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ. ಈ ಬಗ್ಗೆ ಆತನ ಮೇಲೆ ದಾಖಲಾಗಿರೋ ಎಫ್ I ಆರ್ಗಳು ವಿವರಗಳನ್ನ ನೀಡ್ತವೆ. ಆತನನ್ನ ಕೊಲೆ ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಸಮಾಜದಲ್ಲಿರೋ ಸಮಾಜದಲ್ಲಿ ಶಾಂತಿ ನೆಲೆಸೋ ನಿಟ್ಟಿನಲ್ಲಿ ಕಾರ್ಯನಿರ್ವಹಣೆ ಮಾಡಬೇಕಾದ ಜನರಿಂದ ಆಯ್ಕೆ ಆಗಿರೋ ಜನಪ್ರತಿನಿಧಿಗಳು ಧರ್ಮಗಳನ್ನ ಎತ್ತಿ ಕಟ್ಟೋದು, ಪ್ರತಿಕಾರವನ್ನ ತೆಗೆದುಕೊಳ್ಳೋದು ಅನ್ನೋ ದ್ವೇಷಪೂರಿತ ಭಾಷಣಗಳನ್ನ, ಟ್ವೀಟ್ಗಳನ್ನ ಮಾಡಿದ್ರೆ ಹೇಗೆ? ಇಂಥವರಿಂದ ಸಮಾಜದಲ್ಲಿ ಶಾಂತಿ ಹೇಗೆ ನೆಲೆಸೋದಕ್ಕೆ ಸಾಧ್ಯ? ದೇಶದಲ್ಲಿ ಕೋಮುದ್ವೇಷ, ಅಶಾಂತಿಯನ್ನ ಉಂಟು ಮಾಡೋ ಕೋಮುದ್ವೇಷಿ ಹೇಳಿಕೆಗಳನ್ನ ನೀಡಿ ಧರ್ಮಗಳನ್ನ ಎತ್ತಿಕಟ್ಟಿ ಭಾಷಣ ಮಾಡೋ ಯತ್ನಾಳ್ ವಿರುದ್ಧ ಕಾನೂನು ಕ್ರಮ ಆಗಲೇಬೇಕು. ಯತ್ನಾಳ್ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಒನ್ ನೈಂಟಿ ಫೋರ್ ಅಂದ್ರೆ ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನ ಉತ್ತೇಜಿಸೋದು, ಸಾಮರಸ್ಯಕ್ಕೆ ಹಾನಿಯನ್ನ ಉಂಟು ಮಾಡೋದು. ಇನ್ನು ಸೆಕ್ಷನ್ ಒನ್ ನೈಂಟಿ ಫೈವ್ ಧಾರ್ಮಿಕ ಭಾವನೆಗಳನ್ನ ಕೆರಳಿಸೋ ಉದ್ದೇಶಪೂರ್ವಕ ಕೃತ್ಯಗಳು. ಇನ್ನು ಸೆಕ್ಷನ್ ಒನ್ ನೈಂಟಿ ಏಟ್ ಸಾರ್ವಜನಿಕವಾಗಿ ಕಿಡಿಗೇಡಿತನವನ್ನ ಉತ್ತೇಜಿಸೋ, ಸಾರ್ವಜನಿಕ ಶಾಂತಿಗೆ ಭಂಗವನ್ನ ತರೋ, ಭಯವನ್ನ ಹುಟ್ಟಿಸೋ ಅಥವಾ ಅಪರಾಧಗಳನ್ನ ಪ್ರಚೋದಿಸೋ ಉದ್ದೇಶದಿಂದ ವದಂತಿಗಳನ್ನ ಹರಡೋದು. ಈ ಎಲ್ಲಾ ಸೆಕ್ಷನ್ಗಳ ಅಡಿಯಲ್ಲಿ ಸಮಾಜದಲ್ಲಿ ಶಾಂತಿ ಕದಡ್ತಾ ಇರೋ ಯತ್ನಾಳ್ ವಿರುದ್ಧ ಸರ್ಕಾರ ಆದಷ್ಟು ಬೇಗ ಕ್ರಮವನ್ನ ಕೈಗೊಳ್ಳಲೇಬೇಕು. ನಿಸ್ಸಂದೇಹವಾಗಿ ಸಮಾಜದಲ್ಲಿ ಶಾಂತಿಯನ್ನ ಕದಡ್ತಾ ಇರೋ ಯತ್ನಾಳ್ ಬಂಧನ ಆಗ್ಲೇಬೇಕಾಗಿದೆ. ಈಗ ನಾವು ಸರ್ಕಾರಕ್ಕೆ ಕೇಳಬೇಕು, ಇಂತಹ ಕೋಮು ಕ್ರಿಮಿ ಬಂಧನ ಆಗೋದು ಯಾವಾಗ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.